ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಟೈಟ್ ಫೋರ್ ಸ್ಕಿನ್ ಅಥವಾ phimosis ಅಥವಾ ಈ ಶಿಶ್ನದ ಮುಂದೊಗಲು ತುಂಬ ಟೈಟ್ ಆಗಿದ್ದಾಗ ಏನೇನು ಪ್ರಾಬ್ಲಮ್ಸು, ಏನೇನು ಕಾಂಪ್ಲಿಕೇಶನ್ಸ್ ಆಗಬಹುದು ಆ್ಯಂಡ್ ಅದನ್ನು ನಾವು ಹೇಗೆ ಟ್ರೀಟ್ ಮಾಡಬಹುದು, ಇದರ ಬಗ್ಗೆ ಡಿಸ್ಕಸ್ ಮಾಡೋಣ.
ಸೊ ಇದು ಶಿಶ್ನ ಅಂಡ್ ಇಲ್ಲಿರುವಂತಹ ಸ್ಕಿನ್ ಏನಿರುತ್ತೆ ಇದನ್ನ ನಾವು ಈ ಪ್ರಿಪ್ಯೂಸ್ ಅಂತ ಹೇಳ್ತಾ ಇರ್ತೇವೆ. ಸೊ ಇದು ಗ್ಲಾನ್ಸ್ ಅಂಡ್ ಇದು ಯುರೇತ್ರಲ್ ಮಿಯಾಟಸ್, ಎಲ್ಲಿಂದ ಈ ಯೂರಿನ್ ಪಾಸ್ ಆಗ್ತಾ ಇರುತ್ತೆ. ಇದು ಈ ಫ್ರೆನುಲಮ್ ಅಂಡ್ ಇದು ಹೆಡ್ ಅಥವಾ ಗ್ಲಾನ್ಸ್. ಸೊ ಈ phimosis ಅಲ್ಲಿ ಏನಾಗ್ತಾ ಇರುತ್ತೆ, ಈ ಫೋರ್ ಸ್ಕಿನ್ ಅಥವಾ ಈ ಮುಂದೊಗಲು ಏನಿರುತ್ತೆ ತುಂಬಾ ಟೈಟ್ ಆಗಿರುತ್ತೆ, ಹಿಂದ್ಗಡೆ ಅದು ಹೋಗ್ತಾ ಇರೋದಿಲ್ಲ, ರಿಟ್ರಾಕ್ಟ್ ಆಗ್ತಾ ಇರೋದಿಲ್ಲ. ಸೊ ಈ ಕಂಡೀಷನ್ ಅನ್ನ, ಈ ಟೈಟ್ ಫೋರ್ ಸ್ಕಿನ್ ಇರೋದನ್ನ ನಾವು phimosis ಅಂತ ಹೇಳ್ತಾ ಇರ್ತೇವೆ.
What are the causes? ಯಾಕೆ ಈ phimosis ಆಗ್ತಾ ಇರುತ್ತೆ? ಸಪೋಸ್ ಒಂದು ವ್ಯಕ್ತಿಗೆ ಡಯಾಬಿಟಿಸ್ ಇದೆ, ಶುಗರ್ ಕಂಟ್ರೋಲ್ ಇಲ್ಲ ಅಂತ ಪೇಷಂಟ್ಸಲ್ಲಿ ಈ phimosis ಆಗ್ಬೋದು. ಅವರಿಗೆ ಲೈಂಗಿಕವಾಗಿ ಹರಡುವಂಥ ರೋಗಗಳಿದ್ದಾವೆ, STDs, ಅದರಿಂದ ಇದು ಬರ್ತಾ ಇರ್ಬೋದು. ಆಟೋ ಇಮ್ಯೂನ್ ಡಿಸೀಸ್ ಇದ್ದಾಗ, ಅಲ್ಲೇನಾದರೂ ಇನ್ಫೆಕ್ಷನ್ ಅಥವಾ ಏನಾದರೂ ಸ್ಕಾರ್ ಟಿಶ್ಯೂ ಬಂದಾಗ, ಚರ್ಮದ ಕೆಲವೊಂದು ರೋಗಗಳು like eczema, lichen planus, lichen sclerosus etcetera, ಇವೆಲ್ಲವೂ ಈ phimosis ಅನ್ನ ಮಾಡ್ತಾ ಇರಬಹುದು. ಏನು ಪ್ರಾಬ್ಲಮ್ಸ್ ಆಗ್ಬೋದು ಈ ತರ ಈ ಶಿಶ್ನದ ಮುಂದೊಗಲು ತುಂಬಾ ಟೈಟ್ ಆಗಿಬಿಟ್ರೆ ಏನೇನು ಪ್ರಾಬ್ಲಮ್ಸ್ ಆಗ್ತಾ ಇರ್ಬೋದು? ಒಂದು ಪುವರ್ ಹೈಜೀನ್. ಏನಾಗತ್ತೆ, ಈ ಶಿಶ್ನದ ಮುಂದೊಗಲು ಹಿಂದಕ್ಕೆ ಬರದೇ ಇದ್ದಾಗ ಅಲ್ಲಿ ಒಳಗೆ ಇರುವಂತಹ ಗ್ರಂಥಿಗಳಿಂದ ಬರುವಂತಹ ಸೆಕ್ರೀಷನ್ಸ್ ಎಲ್ಲ ಏನಿರ್ತವೆ, ದ್ರವಗಳೇನಿರ್ತವೆ, ಅಲ್ಲೇ ಉಳ್ಕೊಳ್ತವೆ. ಅದು ಇನ್ಫೆಕ್ಟ್ ಆಗ್ಬೋದು. ಅದನ್ನ ನಾವು ಸ್ಮೆಗ್ಮಾ ಅಂತ ಹೇಳ್ತಾ ಇರ್ತೇವೆ. ಕೆಲವೊಂದು ಈ ಸ್ಮೆಗ್ಮಾ ಇದೇ ಥರ ಅಲ್ಲಿ ಕೂಡ್ಕೊಳ್ತಾ ಇದ್ದಾಗ ಏನಾಗತ್ತೆ, ಅದರಿಂದ ವಾಸನೆ ಬರಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಬಹಳ ಫೌಲ್ ಸ್ಮೆಲ್ಲಿಂಗ್ ಡಿಸ್ಚಾರ್ಜ್ ತರ ಅಲ್ಲಿ ನಮಗೆ ಕಾಣಿಸ್ತಾ ಇರುತ್ತೆ. ಇದರಿಂದ ಅವರ ಸೆಕ್ಷುವಲ್ ಲೈಫ್ ಎಫೆಕ್ಟ್ ಆಗ್ಬೋದು, ಸೆಕ್ಷುವಲ್ ಕಾನ್ಫಿಡೆನ್ಸ್ ಸಹ ಕಡಿಮೆ ಆಗ್ತಾ ಬರ್ಬೋದು. ಈ ಸ್ಮೆಗ್ಮಾಗೆ ಕೆಲವೊಂದ್ಸಲ ಅದು ಇನ್ಫೆಕ್ಟ್ ಆಗಿ ಅಲ್ಲಿ ತುರ್ಕೆ ಬರ್ತಾ ಇರ್ಬೋದು, ಇಚ್ಚಿಂಗ್ ಆಗ್ತಾ ಇರ್ಬೋದು. ಕೆಲವೊಮ್ಮೆ ಈ ಇನ್ಫೆಕ್ಷನ್ ಇಂದ ಆ ಶಿಶ್ನದ ಏರಿಯಾದಲ್ಲಿ ರೆಡ್ನೆಸ್ ಆಗ್ಬೋದು, ತುಂಬಾ ಕೆಂಪಗಾಗ್ಬೋದು, ಅಲ್ಲಿ ಇನ್ಫೆಕ್ಷನ್ ಹಾಕೊಂಡು ತುಂಬಾ ತುರ್ಕೆ ಬರ್ತಾ ಇರ್ಬೋದು. ಕೆಲವೊಮ್ಮೆ ಇನ್ಫೆಕ್ಷನ್ ಆಗಿ ಅತಿಯಾದ ಇನ್ಫೆಕ್ಷನ್ ಆದಾಗ ಪಸ್ ಎಕ್ಸೆಟ್ರಾ ಸಹ ಆಗ್ತಾ ಇರುತ್ತೆ. ಕೆಲವೊಮ್ಮೆ ಈ ಇನ್ಫೆಕ್ಷನ್ ಬರೀ ಈ ಶಿಶ್ನದ ಮುಂದೊಗಲಿಗೆ ಅಷ್ಟೇ ಅಲ್ಲ, ಈ ಗ್ಲಾನ್ಸ್ ಅದರ ಈ ಶಿಶ್ನದ ಮುಂದಿನ ಪಾರ್ಟ್ ಅನ್ನ ಸಹ ಇನ್ವಾಲ್ವ್ ಆಗ್ಬೋದು. ಅದನ್ನ ನಾವು ಬೆಲನೋಪೊಸ್ತೈಟಿಸ್ ಅಂತ ಹೇಳ್ತಾ ಇರ್ತೇವೆ. ಅಂತ ಕಂಡೀಷನ್ಸ್ ಅಲ್ಲಿ ಪೇಷಂಟ್ಸ್ಗೆ ತುಂಬಾ ಪೇನ್ ಬರ್ತಾ ಇರುತ್ತೆ, ತುಂಬಾ ಉರಿ ಆಗ್ತಾ ಇರುತ್ತೆ, ಯೂರಿನ್ ಪಾಸ್ ಮಾಡಕ್ಕೆ ಆಗ್ತಾ ಇರೋದಿಲ್ಲ, ಅಲ್ಲೆಲ್ಲ ಕೆಂಪಗಾಗ್ಬಿಡತ್ತೆ. ಕೆಲವೊಮ್ಮೆ ಈ ಲೈಂಗಿಕ ಸಂಬಂಧ ಮಾಡ್ಬೇಕಾದ್ರೆ, ಸೆಕ್ಷುವಲ್ ಇಂಟರ್ ಕೋರ್ಸ್ ಮಾಡ್ಬೇಕಾದ್ರೆ ತುಂಬಾ ಪೇನ್ ಬರ್ತಾ ಇರ್ಬೋದು.
ಯೂರಿನ್ ಪಾಸ್ ಮಾಡಲಿಕ್ಕೆ ಅವರಿಗೆ ಪೇನ್ ಆಗ್ತಾ ಇರಬಹುದು. ಕೆಲವೊಮ್ಮೆ ಈ ಗ್ಲಾನ್ಸ್ ಏನಾಗತ್ತೆ, ತುಂಬಾ ಹೈಪರ್ ಸೆನ್ಸಿಟಿವ್ ಆಗ್ಬಿಡತ್ತೆ. ಸೊ ಬಹಳ ಸೆನ್ಸಿಟಿವ್ ಆದಾಗ, ತುಂಬಾ ಪೇನ್ ಬರ್ತಾ ಇದ್ದಾಗ ಅದು ಬೇಗ ಇಜಾಕ್ಯುಲೇಟ್ ಅನ್ನ ಸಹ ಆಗ್ಬಿಡ್ಬೋದು. ಸೊ ಶೀಘ್ರ ಸ್ಖಲನ ಸಹ ಆಗ್ಬಿಡ್ಬೋದು ಕೆಲವೊಮ್ಮೆ ಈ ಹೈಪರ್ ಸೆನ್ಸಿಟಿವಿಟಿಯಿಂದ. ಯೂರಿನ್ ಸರಿಯಾಗಿ ಪಾಸ್ ಮಾಡಲಿಕ್ಕೆ ಆಗದೆ ಇರೋದ್ರಿಂದ ರಿಪೀಟೆಡ್ಲಿ ಅವರಿಗೆ ಈ ಯೂರಿನ್ ಇನ್ಫೆಕ್ಷನ್ಸ್ ಆಗುವಂತ ಚಾನ್ಸಸ್ ಇರ್ತವೆ. ಕೆಲವೊಂದು ಕೇಸಸ್ ಅಲ್ಲಿ it can also lead to certain cancer. So ಇವೆಲ್ಲ ಕಾಂಪ್ಲಿಕೇಶನ್ಸ್ ಆಗ್ಬೋದು because of phimosis. ಈ phimosis ಇದ್ದಾಗ ನಿಮಗೇನಾದ್ರೂ ಈ ಶಿಶ್ನದ ಮುಂದೊಗಲು ತುಂಬಾ ಟೈಟ್ ಆಗಿದೆ, ಹಿಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂದಾಗ ನೀವು ಯಾವ ಡಾಕ್ಟರ್ಗೆ ತೋರಿಸ್ಬೋದು? ನೀವು ಯೂರಾಲಜಿಸ್ಟ್ ಹತ್ರ ತೋರಿಸ್ಬೋದು. ಯೂರಾಲಜಿಸ್ಟ್ ಅಂದ್ರೆ ಅವರು ಕಿಡ್ನಿ ಮತ್ತು ಈ ಮೇಲ್ ಜೆನೈಟಲ್ ಪಾರ್ಟ್ಸ್ ಅನ್ನ ನೋಡ್ತಾ ಇರ್ತಾರೆ, ಈ ಗಂಡಸರ ಜನನಾಂಗದ ಏರಿಯಾವನ್ನ ನೋಡುವಂತಹ ಡಾಕ್ಟರ್ಸ್. ಅಥವಾ ನೀವು ಸರ್ಜನ್ಸಿಗೆ ತೋರಿಸ್ಬೋದು. They will be the best person. ಅವರು ಗ್ರೇಡ್ ಮಾಡ್ತಾರೆ ನಿಮ್ಮ phimosis ಯಾವ ಗ್ರೇಡಿಂದ ಇದೆ ಅಂತ.
ಡಿಫ್ರೆಂಟ್ ಗ್ರೇಡ್ಸ್ ಆಫ್ phimosis ಇರ್ತವೆ, like grade 0 to grade 5. ಇಲ್ಲಿ ಕಂಪ್ಲೀಟ್ಲಿ ರಿಟ್ರಾಕ್ಟ್ ಆಗ್ತಾ ಇದೆ, ಮುಂದೊಗಲು ಹಿಂದ್ ಬರ್ತಾ ಇದೆ. ಅಂಡ್ ಕ್ರಮೇಣವಾಗಿ ಗ್ರೇಡ್ 4, ಗ್ರೇಡ್ 5 ಅಲ್ಲಿ ಏನಾಗುತ್ತೆ, ಈ ಮುಂದೊಗಲು ಹಿಂದಕ್ಕೆ ಬರ್ತಾನೆ ಇರೋದಿಲ್ಲ. ಸೊ ಇದನ್ನ ನಾವು ಗ್ರೇಡ್ 1 ಇಂದ ಗ್ರೇಡ್ 5 ಅಂತ ಕ್ಯಾಟಗರೈಸ್ ಮಾಡ್ತಾ ಇರ್ತೇವೆ.
ಸಪೋಸ್ ನಿಮ್ಮ phimosis ಬಹಳ ಲೆಸರ್ ಗ್ರೇಡ್ ಇಂದಿದೆ, ಗ್ರೇಡ್ 1, ಗ್ರೇಡ್ 2 ಇಂದ ಇದೆ ಅಂದಾಗ ನಿಮ್ಮ ಡಾಕ್ಟರ್ ನಿಮಗೆ ಕೆಲವೊಂದು ಆಯಿಲ್ಸ್ ಅನ್ನ ಕೊಡ್ಬೋದು ಅಥವಾ ಕೆಲವೊಂದು ಆಯಿಂಟ್ಮೆಂಟ್ಸ್ ಅನ್ನ ಕೊಡ್ಬೋದು. ಇನ್ಫೆಕ್ಷನ್ ಇತ್ತು ಅಂತ ಹೇಳಿದ್ರೆ ಆಂಟಿಬಯೋಟಿಕ್ಸ್ ಅನ್ನ ಕೊಡ್ತಾ ಇರ್ಬೋದು, ಕೆಲವೊಂದು ಸ್ಟ್ರೆಚಿಂಗ್ ಎಕ್ಸಸೈಸಸ್ ಅನ್ನ ಹೇಳ್ತಾ ಇರಬಹುದು, ಪೆನೈಲ್ ಮಸಾಜ್ ಅನ್ನ ಹೇಳ್ಬೋದು, ಪೆನಿಸಿನ ಸ್ಟ್ರೆಚಿಂಗ್ ಅನ್ನ ಹೇಳ್ಬೋದು, ಪ್ರೆಪ್ಯೂಶಿಯೋಪ್ಲಾಸ್ಟಿ ಅಥವಾ ಫ್ರೆನುಲೋಪ್ಲಾಸ್ಟಿ ಅನ್ನ ಹೇಳ್ತಾ ಇರ್ಬೋದು. ಸೊ ಇವೆಲ್ಲ ನಾವು ಈ phimosis ಕಡಿಮೆ ಗ್ರೇಡಿಂದ ಇದ್ದಾಗ ಮಾಡ್ತಾ ಇರ್ತೇವೆ. ಬಟ್ ಕೆಲವೊಂದ್ಸಲ ಈ ಪೇಷಂಟ್ಸ್ ಕೇಳ್ತಾ ಇರ್ತಾರೆ, ಇದು ಏನಾದರೂ ಕ್ರೀಮ್ ಕೊಡಿ, ಏನಾದರೂ ಆಯಿಂಟ್ಮೆಂಟ್ಸ್ ಇದ್ರೆ ಹೇಳಿ ಅಂತ. ಸೊ ಈ ಆಯಿಂಟ್ಮೆಂಟ್ಸ್ ಎಲ್ಲ ಏನಿರ್ತವೆ, ಯೂಶ್ವಲಿ ಅದರಲ್ಲಿ ಸ್ಟಿರಾಯ್ಡ್ಸ್ ಇರ್ತವೆ. ಸೊ ನೀವು ಹಾಕಿದಾಗ ಕೆಲವೊಂದು ಟೈಮ್ ನಿಮಗೆ ಇದರಿಂದ ಸ್ವಲ್ಪ ರಿಲೀಫ್ ಸಿಗ್ಬೋದು. ಬಟ್ ಆಸ್ ನೀವು ಹೇಗೆ ಅದನ್ನು ಸ್ಟಾಪ್ ಮಾಡ್ತೀರಾ, ಮತ್ತೆ ಇದು ಮರುಕಳಿಸುವ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಆದ್ರಿಂದ it is always better ನಿಮ್ಮ ಡಾಕ್ಟರನ್ನ ಭೇಟಿ ಹಾಕೊಂಡು ನಿಮ್ಮ ಫೈಮೋಸಿಸ್ಸಿನ ಗ್ರೇಡಿಂಗ್ ಅನ್ನ ನೋಡಿಕೊಂಡು ಅವರ ಪ್ರಕಾರ ನೀವು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳೋದು. ಸೊ ಸಪೋಸ್ ಈಗ ಈ phimosis ಏನಿದೆ ಅದು ಗ್ರೇಡ್ 4 ಅಥವಾ ಗ್ರೇಡ್ 5 ಸ್ವಲ್ಪ ಅಡ್ವಾನ್ಸ್ಡ್ ಕೇಸ್ ಇತ್ತು ಅಂತ ಹೇಳಿದ್ರೆ ನಿಮ್ಮ ಡಾಕ್ಟರ್ ಒಂದು ಸಣ್ಣ ಶಸ್ತ್ರಚಿಕಿತ್ಸೆ ಲೈಕ್ circumscision ಅನ್ನ ಹೇಳ್ತಾ ಇರ್ತಾರೆ. ಸೊ circumscision ಅಂತ ಹೇಳಿದ್ರೆ ಈ ಮುಂದೊಗಲು ಏನಿರುತ್ತೆ ಅದನ್ನ ತೆಗಿತಾ ಇರ್ತಾರೆ. ಸೊ ಈ ಮುಂದೊಗಲನ್ನ ಕಂಪ್ಲೀಟ್ಲಿ ತೆಗಿಬೋದು ಅಥವಾ ಅದರ ಒಂದು ಪಾರ್ಟ್ ಅನ್ನ ತೆಗಿತಾ ಇರ್ಬೋದು. ಸೊ ಈ ಸರ್ಜರಿಯ ಕಾಸ್ಟ್ ಡಿಪೆಂಡ್ ಆಗತ್ತೆ ಯಾವ ಮೆಥಡ್ ಇಂದ ಈ circumscision ಅನ್ನ ಮಾಡ್ತಾ ಇರ್ತಾರೆ. ಕೆಲವೊಮ್ಮೆ ಇದನ್ನ ಟ್ರೆಡಿಷನಲ್ ವೇ ಇಂದ ಮಾಡಿದಾಗ ಇದರ ಕಾಸ್ಟ್ ಅರೌಂಡ್ 8,000 to 10,000 ಆಗ್ತಾ ಇರ್ಬೋದು. ಸಪೋಸ್ ಲೇಸರ್ ಇಂದ ಮಾಡ್ತಾ ಇದ್ದಾಗ ಇದರ ಕಾಸ್ಟ್ ಅರೌಂಡ್ 30,000 ಅಷ್ಟು ಆಗ್ತಾ ಇರ್ಬೋದು. So depending upon your case, ನಿಮ್ಮ ಡಾಕ್ಟರಿನ ಎಕ್ಸ್ಪರ್ಟೀಸ್ ಎಕ್ಸೆಟ್ರಾ, ನಿಮ್ಮ ಡಾಕ್ಟರ್ ನಿಮಗೆ ಇದನ್ನ ಹೇಳ್ತಾ ಇರ್ತಾರೆ. ಇದು ಒಂದು ಸಿಂಪಲ್ ಪ್ರೊಸೀಜರ್ ಇರುತ್ತೆ. ಇದರಲ್ಲಿ ಯಾವುದೇ ಕಾಂಪ್ಲಿಕೇಶನ್ಸ್ ಎಕ್ಸೆಟ್ರಾ ಆಗ್ತಾ ಇರೋದಿಲ್ಲ. And it is one of the effective ways ಈ phimosis ಅನ್ನ ಟ್ರೀಟ್ ಮಾಡಲಿಕ್ಕೆ. ಸೊ ಈ ಟೈಟ್ ಆದಂತಹ ಈ ಮುಂದೊಗಲು ಏನಿರುತ್ತೆ, ಕೆಲವೊಮ್ಮೆ ಈ ಥರ ಪ್ರಾಬ್ಲಮ್ಸ್ ಅನ್ನ ಮಾಡತ್ತೆ. ಯಾವುದರಿಂದ ಈ ವ್ಯಕ್ತಿಯ ಈ ಸೆಕ್ಷುವಲ್ ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ, ಅವನಿಗೆ ರಿಪೀಟೆಡ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಾ ಇರುತ್ತೆ. ಆ್ಯಂಡ್ ಅವರು ಇದರಿಂದ ತುಂಬ ಆ್ಯಂಟಿಬಯೋಟಿಕ್ಸ್ ತಗೊಳ್ಳೋದು, ಕ್ರೀಮ್ಸ್ ಹಚ್ಕೊಳ್ಳೋದು, ಗುಳಿಗೆ ತಗೊಳ್ತಾ ಇರೋದು ಮಾಡ್ತಾ ಇರ್ತಾರೆ. ಸೊ ನಿಮಗೆ ಈ ಥರ ಪ್ರಾಬ್ಲಮ್ಸ್ ಇದ್ದಾಗ it is always better ನಿಮ್ಮ ಡಾಕ್ಟರನ್ನು ಒಂದ್ಸಲ ಭೇಟಿಯಾಗಿ ಗ್ರೇಡ್ ಮಾಡ್ತಾರೆ ಅವರು ನಿಮಗೆ ಯಾವ ಡಿಗ್ರಿ ಆಫ್ phimosis ಇದೆ ಆ್ಯಂಡ್ ಅದರ ಪ್ರಕಾರ ಟ್ರೀಟ್ಮೆಂಟನ್ನು ಸಹ ಹೇಳ್ತಾರೆ. So thank you so much for watching the video. Please like, share and subscribe the channel. Thank you.